ಏನು ಹೇಳೋದು ಬಿಡ್ರಿ, ಆ ದೇವ್ರ ಹಿಂಗೆ ಮಾಡಬಾರ್ದಾಗಿತ್ತು. ಹಾಂ, ಚಲೋ ದುಡಿತಿದ್ದ, ದನಿತಿದ್ದ, ತಂದು ಹಾಕ್ತಿದ್ದ, ಒಮ್ಮೆಲೆ ಹಿಂಗೆ ಆಗ್ಬಿಡ್ತು. ಅಣ್ಣ, ಹೆಂಡತಿ, ಮಗಳು ಎಲ್ಲರನ್ನೂ ಬಿಟ್ಟು ಹೋಗ್ಬಿಟ್ಟ. ಮಕ್ಕಳ ವಿದ್ಯಾಭ್ಯಾಸ, ಓದೋದು, ಒದರುವುದು, ಉರಿಯೋದು, ಹಾರ್ಯಾಡೋದು ಎಲ್ಲ ಬಂದ.
ಏ ಯಾಕೆ ಬಂದಾಕೈತಿ? ನಾವು ದುಡಿದಿಲ್ಲನ? ನೀವು ಹೇಳೋದು ಕೇಳಿದ್ರೆ ಅವ ಸತ್ತ ಮೇಲೆ ನಾವೆಲ್ಲ ಭಿಕ್ಷೆ ಬಿಡೋಂಗೆ ಹೇಳಾಕತ್ತೀರಿ. ಏನದು ಮಾತಾಡೋದು? ಓದ್ಸಕ್ಕಾಗೋದಿಲ್ಲ, ತಿನ್ನಕ್ಕಾಗಲ್ಲ, ಉಣ್ಣಕ್ಕಾಗಲ್ಲ. ನನಗೂ ಒಂದು ಉದ್ಯೋಗ ಐತಿ ಅನ್ನೋದು ಮರಿಬೇಡ್ರಿ.
ಆದರೂ ಚಲೋ ದುಡಿತಿದ್ನಲ್ರಿ.
ದುಡಿತಿದ್ದ, ದಣಿತಿದ್ದ, ಚಲೋ ಇದ್ದ, ಎಲ್ಲ ಖರೆ. 5 ವರ್ಷ ಆತ ಮಗಳ ಫೀಸ್ ಕಟ್ಟಾಕಂತ ಹೇಳಿ 10,000 ಇಸ್ಕೊಂಡು ಕೊಡ್ಲಾರ್ದ ಹೋದ. ಇಸ್ಕೊಂಡ್ ರೊಕ್ಕ ಕೊಡುವಷ್ಟು ದಮ್ಮಿಲ್ಲ ಅಂತಂದ್ರ ಎಷ್ಟು ದುಡಿದ್ರೆ ಏನ್ ಲಾಭ? ಊಟಕ್ಕೆಲ್ಲಿದ್ ಉಪ್ಪಿನಕಾಯಿ.
ಅಂದ್ರೆ ನೀ ಇಲ್ಲೇ ನಿನ್ನ ರೊಕ್ಕ ಕೇಳಾಕ ಬಂದಿ.
ರೊಕ್ಕ ಕೇಳಾಕ್ ಬಂದಿಲ್ಲ, ಹೇಳಾಕ್ ಬಂದೀನಿ, ಭಿಕ್ಷೆ ಬಿಡಾಕತ್ತಿಲ್ಲ.
ಭಿಕ್ಷೆ ಬೇಡಾಕ್ ಬಂದಿಲ್ಲ ಅಂದ್ರೆ ತಣ್ಣ ಕುಂದರು. ಎದಕ್ಕೆ ಕೊಟ್ಟ ವಟ ಹಚ್ಚಿ ಬಂದಾಗಿಂದ ತಲಿ ತಿನ್ನಾಕತ್ತಿ.
ಅಣ್ಣ,
ಏನು?
ಬಂದವರೆಲ್ಲ ಕಾಲನ್ ಚಪ್ಪಲ್ಲು ಬೂಟು ಎಲ್ಲಿ ಬಿಡ್ಬೇಕಂತ ಕೇಳಾಕತ್ಯಾರ.
ಏ ಬಾಜು ಒಂದು ಕುಟ್ರಿ ಬಿದ್ದಿದ್ದು ಕಾಣಬಲ್ದನ, ಅಲ್ಲಿ ಬಿಡೋ ಅಂತ ಹೇಳುವಾಗ.
ಎಲ್ಲಿ ಬಿದ್ದೈತಿ?
ಏ ಪುಣ್ಯಾತ್ಮ ದೇವ್ರು ಹೋಗುಪ್ಪ, ಬಾಜು ಮನೆ ಮುಂದೆ ಎಲ್ಲಾರು ಚಪ್ಪಲ್ ಬಿಟ್ಟಾರ ಅಲ್ಲೇ ಬಿಡು ಅಂತ ಹೇಳ.
ಏ.
ಏನು ಜಗತ್ನಾಗ ಯಾರು ಕಾಣಲಾರ್ದ ಚಪ್ಪಲ್ ಅದಾವ? ಸತ್ತವ್ರ ಮನೆ ಚಪ್ಪಲ್ ಚಿಂತೆ ಮಾಡ್ತಾನಂದ್ರೆ ಏನು ಹೇಳ್ಬೇಕಿಂತವ್ರಿಗೆ? ನಾವು ನೋಡೋದು ದುಃಖದಾಗ ಕುಂತೀವಿ, ಇದು ಚಪ್ಪಲ್ ಚಿಂತೆ ಅಂತ.
ಏ ಏನಾತ್ ನಿನಗ? ಮತ್ತೇನಾತ್ ನಿನಗ? ವೈ ಅಂತ ಶುರು ಮಾಡಿದ ಮತ್ತಳಾಕ.
ಆಗಿಂದ ಚಪ್ಪಲ್.
ಯಾಕ್ರಿ ವೈನಿ, ಏನಾತು? ಏನು ನೆನಪಿಸ್ಕೊಂಡ್ರಿ? ಯಾಕೆ ಅಳಾಕತ್ತೀರಿ?
ಏನಂತ ಹೇಳಿ ನನ್ನ ದುಃಖ ಹೆಂಗ ತಡ್ಕೊಳ್ಳಿ?
ದಿನ ಆಫೀಸಿಂದ ಬಂದ ಕೂಡ್ಲೆ ವೈನಿ ನಿಮ್ ಚಪ್ಪಲ್ ಹಾಕೊಂಡ್ ಸಂಡಾಸ್ಕ್ ಹೋಗ್ಲೇನ್ರಿ ಅಂತಿದ್ದ. ನಾನು ಹಾಕೊಂಡು ಹೋಗಪ್ಪ ಅಂತಿದ್ದೆ. ಈಗ ನನ್ ಚಪ್ಪಲ್ ಹಾಕೊಂಡು ಹೋಗೋರು ಯಾರು? ನನ್ನ ಯಾರು ಅರ್ಥ ಮಾಡ್ಕೋತಾರೋ?
ಥು.
ಏ, ಅದಕ್ಕೆ ಯಾಕೆ ಹೊಯ್ಕೊಳ್ತೀವೋ ನೀ ನಮ್ಮನ? ಇನ್ನು ಮ್ಯಾಲಿಂದ ನಿನ್ನ ಚಪ್ಪಲ್ ನಾ ಹಾಕೊಂಡು ಹೋಗ್ತೀನಿ ಆತ. ಈಗ ಸದ್ಯಕ್ಕೆ ಹೊಯ್ಕೊಳ್ಳೋದು ಬಂದ್ ಮಾಡ. ಏಯ್, ಇವತ್ತು ನಿಮಗೆಲ್ಲ ಹೇಳ್ತೀನಿ ಕೇಳ್ರಿ. ನಮಗ ಇವತ್ತರ ಸ್ವಲ್ಪ ಅಳಾಕ್ ಬಿಡ್ರ.
ಅಲ್ರಿ ಅಲ್ರಿ, ನಿಮಗೆ ಸಾಕಾಗೋ ಮಟ್ಟ ಅಲ್ರಿ, ನಡಿತೈತಿ. ಇನ್ನೂ ಜೋರಾಗಿ ಅಳ್ರಿ, ನಿಮ್ಮ ಮನಸ್ಸಿಗೆ ಸಮಾಧಾನ ಆಗೋ ಮಟ್ಟ ಅಳ್ರಿ.
ಓ ಮುದ್ದು ಹೂವೆ, ಓ ಮುದ್ದು ಹೂವೆ, ಅವಳೇ ನೋಡು ನನ್ನ ಚೆಲುವೆ, ಸ್ವಲ್ಪ ಹೆಲ್ಪು.
ಹೋಗ್ ಮಗಳೇ, ಬಾಗ್ಲ ತೆಗಿ ಹೋಗು, ಪಿಂಟು ಬಂದ, ನಾ ಚಾ ಮಾಡ್ಕೊಂಡ್ ಬರ್ತೇನಿ.
ಈ ಪಿಂಟು ಯಾರ್ರಿ? ಹಾಂ, ಯಾರೀ ಪಿಂಟು?
ಇಲ್ಲೆಲ್ಲ ಫೋಟೋದಾಗ ಸತ್ ಹಾರ ಹಾಕೊಂಡ್ ಕುಂತಾನ ಅವನ ಪಿಂಟು. ಸತ್ತ ಮೇಲೆ ಹೆಂಗೆದ್ದು ಬಂದಂತ ಈ ಮಹಾರಾಣಿ ಕೇಳ್ರಿ. ಈಗ ಎಲ್ಲಿಂದ ಬಂದ ಪಿಂಟು ಅಂತ. ಏನು ಹಣೆ ಬರ್ನ ಏನು, ನಮ್ಮ ಮಂದ್ಯಾಗ ಒಬ್ಬ ಸತ್ತ ಅಂತಂದ್ರೆ 10 ಮಂದಿ ಹುಚ್ಚಾಗಿಬಿಡ್ತಾವ. ಪಿಂಟು ಬಂದಂತ ಪಿಂಟು.
ಅಂದಂಗ ಈ ಪಿಂಟು ಹೆಂಗೆ ಸತ್ತ?
ಹಂದಿ ಕಳಿಸತ್ತ.
ಹಾಂ, ಹಂದಿ ಕಡದ್ ಸತ್ತ.
ಕಡ್ಲಿ ಬೆಳೆ, ಕಡ್ಲಿ ಬೆಳೆ.
ಹಾಂ, ಹಂದಿ ಕಡೆ ಸತ್ತ? ಆದರೂ ಭಾಳ ವಿಚಿತ್ರ ಆತು ಬಿಡ್ರಿಪ್ಪ ಇದು. ಅಲ್ರಿ, ನಾನು 4 ಸಲ, ನನ್ನ ಹೆಂಡತಿ 8 ಸಲ ಕಡಸ್ಕೊಂಡ್ರು ಒಂದು ಸಲನೂ ಸತ್ತಿಲ್ಲ. ಇವ ಒಂದ ಸಲ ಹಂದಿ ಕಡೆ ಕಡಸ್ಕೊಂಡು ಹೆಂಗೆ ಸತ್ನಂತ?
ಬಹುಶಃ ಮನುಷ್ಯ ಭಾಳ ಸೂಕ್ಷ್ಮ ಇದ್ದಂತ ಕಾಣಿಸುತ್ತ.
ಅದಕ್ಕೆ ಹೇಳೋದು, ಈ ನಾಯಿ ಹಂದಿ ಸುದ್ದಿ ಹೋಗ್ಬಾರ್ದಂತ. ಅಂದಂಗ ನಾಯಿ ಕಡಿತೋ ಹಂದಿ ಕಡಿತೋ?
ಕಡ್ದಿದ್ದು ಹಂದಿ. ನಾಯಿ ಯಾಕೆ ಕಡಿತೈತಿ? ನಾಯಿ ಕಡಿಯುವುದಿಲ್ಲ.
ಹಿಂಗ ಹೇಳ್ಬ್ಯಾಡ್ರಿ, ನಾಯಿ ಕಡಿಯಂಗಿಲ್ಲಂತ. ನಾಯಿನೂ ಕಡಿತಾವು. ನಾನು ಆಲ್ರೆಡಿ ಒಂದ್ಸಲ ನಾಯಿ ಕಡಿಸ್ಕೊಂಡಿನಿ. ನಾಯಿ ಮರಿ ಹಿಂದ್ ಬಂದದ್ದಕ್ಕ ಕಲ್ ತೊಗೊಂಡ್ ಹೊಡೆದದ್ದು ಒಂದ ಖರೆ. ಅದ್ರ ತಾಯಿ 2 ಕಿಲೋಮೀಟರ್ ಬೆನ್ ಹತ್ತಿ ಓಣಿ ತುಂಬ ಓಡ್ಯಾಡ್ಸಿ ಕೆಡಿ ಹಾಕಿ ಉಳ್ಳಾಡ್ಸಿ ಕಡ್ದಿತ್ತು. ಇವತ್ತಿನವರೆಗೂ ಸರಿಯಾಗಿ ಕೂಡಾಕ್ ಬರುದಿಲ್ಲ ನನಗ. ದೇವ್ರ ಬಾಯ್ ಕೊಟ್ಟನಂತ ಏನೇನಾರ ಹೇಳುದಾ?
ಆತ್ ಬಿಡೋ ಪುಣ್ಯಾತ್ಮ, ನಾಯಿನೂ ಕಡಿತಾವು. ಆತಿಲ್ಲೋ ಸುಮ್ಮನಾಗೀಗ.
ಆಯ್ತು ಬಿಡ್ರಿ, ಸುಮ್ನ ಆಗ್ತೀನಿ. ಆದ್ರೂ ತಮಗ ಗೊತ್ತಿರ್ಲಿಲ್ಲ ಅಂದ್ರ ಸುಮ್ ಸುಮ್ನ ವಾದ ಮಾಡಬಾರ್ದು.
ಹೋಗ್ಲಿ ಬಿಡ್ರಿ, ವಾದ ಮಾಡೋದ್ರ ಬಗ್ಗೆ ಈಗ ಯಾಕೆ ಮಾತ? ಇಲ್ಲಿ ಬರ್ರಿ, ಇಲ್ಲಿ ನೋಡ್ರಿ. ಇದು ಗಂಡು ಮೆಟ್ಟಿದ ನಾಡು Sbeatz Hubli ಅನ್ನುವ ಯೂಟ್ಯೂಬ್ ಚಾನಲ್. ಇದ್ರಾಗ ನಿಮಗೆ ಕಾಮಿಡಿ, ಫ್ಯಾಮಿಲಿ ಮನೋರಂಜನೆ ಹಾಗೂ ಎಲ್ಲ ಚಲೋ ಕಾರ್ಯಕ್ರಮ ಇರ್ತಾವೆ. ಮತ್ತು ರಾತ್ರಿ ನಿದ್ದೆ ಬರಲಿಲ್ಲ ಅಂತಂದ್ರೆ ಎರಡು ದೆವ್ವಗಳು ಲಾಲಿ ಹಾಡಿ ಪರಲೋಕ ಯಾತ್ರೆ ಮಾಡಿಸ್ತಾವೆ. ಅದಕ್ಕೆ ಮೊದಲು ನಿನ್ನ ಮೊಬೈಲ್ ತೆಗೆದ ಲಘುನ ಚಾನಲ್ ಸಬ್ಸ್ಕ್ರೈಬ್ ಮಾಡ. ಇದು ಇಷ್ಟು ದಿನ ಇದ್ದ ಕುಣ್ಕೋತ ಹೋಗ, ನಾವು ಹೊಯ್ಕೋತ ಹೋಗ್ತೀವಿ.
ಆದರೂ ಸರ, ನಾಯಿ ಕಡಿಯಂಗಿಲ್ಲ ಅಂತ ಹೇಳ್ತಾರಂದ್ರ ನಿಮ್ಗೆ ಸರಿ ಅನ್ಸತ್ತನ ಹೇಳ್ರಿ?
ನಾಯಿ ಕಡಿದ್ರು ಅಷ್ಟ ಬಿಟ್ರು ಅಷ್ಟ, ನನ್ ರೊಕ್ಕ ಅಂತೂ ಹೋತಲ್ಪ.
ಹಂಗರಿ ಅದು ಪುಣ್ಯದ ಸಾವು ಎಲ್ಲರಿಗೂ ಬರುದಿಲ್ಲ.
ಪುಣ್ಯ ಸಾವು ಬರ್ಲಾರ್ದ ಸತ್ರ ಅಷ್ಟ ದೇವ ಆಗುದ್ರಿ ಮನುಷ್ಯ.
ಅಕ್ಕ, ತಿನ್ನಕ್ ಏನಾರ ತರ್ಲಿ? ಹೊತ್ತಾತು.
ಸ್ವಲ್ಪ ತಡಿ, ಅಷ್ಟು ಯಾಕೆ ಅರ್ಜೆಂಟ್ ಮಾಡ್ತಿ? ಈಗ ಪಿಂಟು ಬಂದಾಗ ಎಲ್ಲಾರ್ಗೂ ಒಮ್ಮೆ ಬಿಡ್ಸಂತಿ.
ಸರಿ, ಅವ ಬಂದ ಮೇಲೆ ಉಣ್ಣು ತಿನ್ನು ಹಾಡು ಕುಣಿ ಅವನ ಜೊತೆಗೆ. ಸದ್ಯಕ್ಕೆ ನಿನ್ನ ಕೊಯ್ಯದೈತಲ್ಲ ಪಿಟ್ಟಿರು, ಅದನ್ನು ಬಂದ್ ಮಾಡು.
ಅಯ್ಯ ಹೋಗ್ಲಿ ಬಿಡ್ರಿ, ಗಂಡಸರಿಗೆ ಕಣ್ಣೀರು ಬರೋಂಗಿಲ್ಲ, ಹೆಣ್ಮಕ್ಳಿಗೆ ಕಣ್ಣೀರು ನಿಲ್ಲಂಗಿಲ್ಲ.
ಯಪ್ಪ ದೇವ್ರ, ನನಗೆ ಈಕಿ ಕಣ್ಣೀರು ಹಾಕೋದು ಬೇಸರ ಆಗವಲ್ದು. ಆಗಲಿಂದ ಅವಂಗ ಬಾ ಬಾ ಅಂತ ಸುರು ಹಚ್ಚಿ ಬಿಟ್ಟಾಳ. ಒಂದು ವೇಳೆ ಅವ ಎದ್ದು ಬಂದ್ರೆ ಏನು ಮಾಡ್ಬೇಕಂತ ಬುಗುಲ್ ಹತ್ತಿದ್ದೆ ನನಗೆ.
ಆತ್ ಬಿಡ್ರಿ, ಇನ್ನು ಅಳುದಿಲ್ಲ. ಸೋನು, ಒಂದ್ ಗ್ಲಾಸ್ ನೀರ್ ತುಂಬ ಕುಡಿಯಾಕ.
ನೋಡ್ರಿ, ಈ ಮನ್ಯಾಗ ಮರ್ಯಾದಿನ ಇಲ್ಲ ನಂಗ.
ಏ ದೆವ್ವ, ಹೋಗ ತಾಯಿ, ಒಂದು ಗ್ಲಾಸ್ ನೀರು ತಂದು ಬಿಡಿ ಈ ಪೀಡಾಕ್ ಮೊದ್ಲು, ಇಲ್ಲ ಸೆಟದ ಹೊಕ್ಕಳಾಕಿ. ಎಲ್ಲಕ್ಕೂ ಕಂಪ್ಲೇಂಟ್ ಹೇಳ್ತಾಳ. ಹಂಗಂದ್ಲು ಹಿಂಗಂದ್ಲು, ಹಂಗ ಮಾಡಿದ್ಲು ಹಿಂಗ ಮಾಡಿದ್ಲು. ಗುಡ್ಯಾನ ಗಂಟೆಯಾಗಿ ನಾವು ಅವನು ಈ ಮನ್ಯಾಗ.
ಅಣ್ಣ.
ಮತ್ತೇನಾಯ್ತು?
ಹಾಂ, ಅಲ್ಲ ಈಗರೇ ಹೇಳ್ರಿ, ಕಾಲ ನೀವು ಎಲ್ಲಿ ಬಿಡ್ಬೇಕಂತ.
ಬಾ, ನನ್ನ ತಲೆ ಖಾಲಿ ಐತಿ, ಇಲ್ಲಿ ಬಿಡಬಾರ್ದ. ಎಷ್ಟು ಮಂದಿ ಬಂದಿರು ನೋಡು ಅಳಾಕ. ಓಸು ತೊಗೊಂಬಂದು ನನ್ನ ತಲೆ ಮ್ಯಾಗ ಹೇರ್ಬಾರ್ದು.
ಅಲ್ಲ, ಅವು ಚಪ್ಪಲ್ ಅಲ್ಲೇ ಇಲ್ಲೇ ಎಲ್ಲ ಕಡೆ ಬಿದ್ದಾವ. ಅವನ್ನೆಲ್ಲ ಎಲ್ಲಿ ಹೊಂದಿಸ್ಲಿ ಅಂತ ಕೇಳಿದ್ರೆ ತಲೆ ಮೇಲೆ ಅಂತೀರಿ.
ನೋಡಪ್ಪ, ಇವತ್ತಿನ ಎಲ್ಲಾ ಕಾರ್ಯಕ್ರಮ ತಲೆ ಮೇಲೆ ನಡೆದಾವ.
ತಲೆ ಮೇಲೆ?
ಏ ಮಾರಾಯ, ಅಲ್ಲೇ ಎಲ್ಲಾರ ಒಂದ್ ಕಡೆ ಗೂಡಿಸಿ ಸಿಂಗಾರ ಮಾಡಿ ಇಡು ಹೋಗು. ಅಷ್ಟು ಗೊತ್ತಾಗುದಿಲ್ಲ ನಿನಗೆ? ಏನ್ ಸಣ್ಣ ಕೂಸು ನೀ?
ನಾನು ನಿನ್ನೆಯಿಂದ ನೋಡಾಕತ್ತೀನಿ, ಬಳ್ಳ ಬಳ್ಳ ಅದನ್ನ ಹೇಳ್ತಾನ. ಆ ಚಪ್ಪಲ್ ಜೊತೆ ನಾನು ಹೆಣಾನು ಸಿಂಗಾರ ಮಾಡಿಗಿಡಿ ಮತ್ತ.
ಸಿಂಗಾರ ಸಿರಿಯೇ ಅಂಗಾಲಿನಲ್ಲಿ ಬಂಗಾರವಾಗಿಯವ ಮಾಯೇ.
ಏ ಹಲ್ಕಟ್ಕೆ, ಸ್ವಲ್ಪ ನಾಚಿಕೆ ಐತೆ ನಿಂಗೆ? ಅಷ್ಟು ಗೊತ್ತಾಗುದಿಲ್ಲ ಎಲ್ಲೆದ್ದಿ ಏನ್ ಮಾಡಾಕತ್ತಿ ಅಂತ?
ಪಿಂಡಾರಿ,
ಗಾಂಧಾರಿ,
ಮಂದಾರಿ,
ಮಯೂರಿ,
ಗಜಗೌರಿ,
ಫೆರಾರಿ,
ಲ್ಯಾಂಬೋರ್ಗಿನಿ.
ಏ ಹೊಟ್ಟಿಗೆ ಏನ್ ತಿಂತೀರಿ ನೀವು? ಎಲ್ಲಿದ್ದೀರಿ, ಎದಕ್ಕೆ ಬಂದಿರಿ, ಏನು ಮಾಡಾಕತ್ತೀರಿ, ಸ್ವಲ್ಪ ಖಬರದ ನಿಮಗೆ? ಮಸ್ಕಿರಿ ಮಾಡೋದು, ಹಲ್ ತೆಗೆದು ಹಚ್ಚಿ ಬಿಟ್ಟಿರಿ ಒಂದ ಸಮನ. ಅಳು ಕರಿ ಹೊತ್ತಿನಾಗು ಹಿಂಗ ಮಾಡೋದು. ಫೋಟೋ ಇಟ್ಟು ಹಾರ ಹಾಕಿ ಕುಂತ್ರು ಒಬ್ರ ಒಬ್ರ ದಕ್ಷಿಣೆ ಹಾಕಿರ ದಾನ ಧರ್ಮ ಅನ್ನೋದು ಇಲ್ಲ ಇಲ್ಲಿ ನಿಮಗೆ.
ಅಂದ್ರ ನಾವೇನ್ ಇಲ್ಲಿ ದಕ್ಷಿಣೆ ಕೊಡಕ್ ಬಂದೇವಿ ಅಂತ ತಿಳ್ಕೊಂಡ್ರಿ ಏನ?
ಹೋಗ್ಲಿ ಬಿಡ್ರಿ, ಎಲ್ರೂ ಸುಮ್ಮನಾಗ್ರಿ. ಹಾಂ, ಪಾಪ ಸತ್ತವನ ಆತ್ಮಕ್ಕೆ ಶಾಂತಿ ಸಿಗಲಿ. ಭಾಳ ಒಳ್ಳೆವಿದ್ದ, ನಿಮ್ಮಂಗಿರ್ಲಿಲ್ಲ. ಮರ್ಯಾದೆ ಅನ್ನೋದು ಶಂಡಿಗೆ ಹಿಡಿಸ್ಬಿಟ್ರಿ.
ಹೊಡಿ ಶಾವ್ಗ್ಯಾಗ ಮಜ್ಜಿಗೆ. ಅಪ್ಪ ಅಣ್ಣ ನೋಡಿಲ್ಲೇ ಕೇಳಿಲ್ಲ ಮೊದ್ಲ. ಅವ ಹಂಗಿದ್ದ ಹಿಂಗಿದ್ದ ಅಂತ ಕೇಳಿ ನಾ ಏನ್ ಮಾಡ್ಲಿ? ನಿಮಗ ಚಲೋ ಇರ್ಬೇಕು, ಚಲೋ ಮಾಡಿರ್ಬೇಕು. ನನ್ನ ಮನ್ಸಿಗೆ ಕೇಳಿದ್ರ ಅವ ಚಲೋ ಇದ್ದಿದ್ರ ನಾನು 10,000 ಹೊಕ್ಕಿರ್ಲಿಲ್ಲ.
ಬಂತಡಿ ಮಗನ, ನಿನ್ ರೊಕ್ಕ ನಾ ಕೊಡ್ತೇನೆ ಬಾ.